ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಹುದ್ದೆಗಳನ್ನು ತಮ್ಮ ಸ್ವಂತ ಏನು ಮನೆ ಯಜಮಾನಿಕೆ ಮಾಡ್ತಾ ಇರ್ತಾರಲ್ಲ, ಆ ರೀತಿಯಾದಂಥ ಒಂದು ಭಾವನೆಯಿಂದ ನೋಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಒಂದು ಉದಾಹರಣೆ ಮೊಳಕಾಲ್ಮೂರು ಸಾರ್ವಜನಿಕ ಶಿಕ್ಷಣ ಇಲಾಖೆ. ಸೊ ಈ ಇಲಾಖೆಯಲ್ಲಿ ನಡೆಯುವಂತಹ ಚಟುವಟಿಕೆಗಳು ಮನಸ್ಸೋ ಇಚ್ಛೆ, ಅವರ ಮನಸ್ಸಿಗೆ ಹೇಗನ್ಸುತ್ತೆ, ಅವರಿಗೆ ಅನುಕೂಲ ಏನು, ಮತ್ತು ಆ ಅಧಿಕಾರಿಗೆ ತಮ್ಮವರು ಅಂತ ಏನು ಒಂದಷ್ಟು ಜನ ಇರ್ತಾರೆ, ತಮಗೆ ಬೇಕಾದಂಥವ್ರಿಗೆ ಅನುಕೂಲ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಹುದ್ದೆಯನ್ನು ಅವರು ಬಳಸ್ತಿದ್ದಾರೆ. ಅದಕ್ಕೊಂದು ಉದಾಹರಣೆ, ಇತ್ತೀಚೆಗೆ ಮೊಳಕಾಲ್ಮೂರು ಪಟ್ಟಣದಲ್ಲಿರುವಂತಹ ಕ್ಷೇತ್ರ ಮಾದರಿ ಪ್ರಾಥಮಿಕ ಶಾಲೆಗೆ ಇದೇ ಮೊಳಕಾಲ್ಮೂರು ಪಟ್ಟಣದಲ್ಲಿರುವಂತಹ ಎಸ್ ಕೆ ಎಂ ಶಾಲೆಯಿಂದ ಒಬ್ಬ ಶಿಕ್ಷಕರನ್ನು ನಿಯೋಜನೆ ಮಾಡಿದ್ದಾರೆ, ಅಂದರೆ ಡೆಪ್ಟೇಷನ್ ಮಾಡಿದ್ದಾರೆ. ಕಾರಣ ಏನು ಅಂದರೆ, ಈ ಎಸ್ ಕೆ ಎಂ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಹಾಗಾಗಿ ಹೆಚ್ಚು ಮಕ್ಕಳು ಇರುವ ಕಡೆ ಶಿಕ್ಷಕರ ಅವಶ್ಯಕತೆ ಆ ಕ್ಷೇತ್ರ ಮಾದರಿ ಶಾಲೆಗೆ ಅವಶ್ಯಕತೆ ಇದೆ, ಹಾಗಾಗಿ ನಾವು ಅವರನ್ನು ಅಲ್ಲಿಗೆ ನಿಯೋಜನೆ ಮಾಡ್ತಾಯಿದ್ದೀವಿ, ಡೆಪ್ಟೇಷನ್ ಮಾಡ್ತಿದ್ದೀವಿ ಅನ್ನೋ ಕಾರಣವನ್ನು ಕೊಟ್ಟು ನಿಯೋಜನೆ ಮಾಡಿದ್ದಾರೆ. ಸರಿ, ಇರ್ಬೋದು, ಯಾಕಂದರೆ ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಅಲ್ಲಿ ಮಕ್ಕಳ ಸಂಖ್ಯೆ ಇದೆ, ಅಲ್ಲಿಗೊಬ್ಬ ಶಿಕ್ಷಕರು ಬೇಕು, ಹಾಗಾಗಿ ಅವರನ್ನು ಒಂದು ಏಡೆಡ್ ಶಾಲೆ ಎಸ್ ಕೆ ಎಂ ಅಲ್ಲಿಗೆ ನಿಯೋಜನೆ ಮಾಡಿದ್ದಾರೆ. ಅಂದರೆ ಒಂದು ನಿಯೋಜನೆ ಡೆಪ್ಟೇಷನ್ ಯಾರು ಮಾಡಬೇಕು, ಅನುಮೋದನೆ ಯಾರು ಕೊಡಬೇಕು, ಯಾರು ಕೊಡಬೇಕು? ಡಿ ಡಿ ಪಿ ಅವರು ಅನುಮೋದನೆ ಕೊಡಬೇಕು. ಇವರು ಏನು ಶಾಲೆಯವರು ಒಂದು ರಿಕ್ವೆಸ್ಟ್ ಕೊಡ್ತಾರೆ, ಆ ರಿಕ್ವೆಸೇಷನನ್ನು ಇಟ್ಕೊಂಡು ಬಿ ಒ ಅವರು ಡಿ ಡಿ ಪಿ ಅವರಿಗೆ ಡಿ ಡಿ ಪಿ ಅವರಿಗೆ ಒಂದು ರಿಕ್ವೆಷನನ್ನು ಕೊಡಬೇಕು, ಒಂದು ಅನುಮೋದನೆ ಕೇಳಬೇಕು ಅವರು. ಈ ರೀತಿ ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಹಾಗಾಗಿ ಈ ಶಾಲೆಯವ್ರನ್ನ ಇಂಥ ಶಾಲೆಗೆ ನಿಯೋಜನೆ ಮಾಡಬೇಕು, ಹಾಗಾಗಿ ನೀವು ಅದಕ್ಕೆ ಅನುಮೋದನೆ ಕೊಡಿ. ಆ ನಂತರದಲ್ಲಿ ಅವರು ಆ ಶಾಲೆಗೆ ಹೋಗ್ಬೋದು. ಆದರೆ ಇಲ್ಲಿ ಹಾಗಾಗಿಲ್ಲ, ಸ್ವತಃ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಆ ಡಿಸಿಷನ್ ತಗೊಂಡು ಆ ಶಾಲೆಗೆ ಆ ಶಾಲೆಗೆ ಒಬ್ಬ ಶಿಕ್ಷಕರನ್ನು ಡೆಪ್ಟೇಷನ್ ಕಳಿಸಿದ್ದಾರೆ ಡೆಪ್ಟೇಷನ್ ಕಳಿಸಿದ್ದಾರೆ. ಅವರು ಇಲ್ಲಿ ತನಕ ಏನು ಒಂದು ತಿಂಗಳು ಆ ಏನು ಆ ಕ್ಷೇತ್ರ ಮಾದರಿ ಶಾಲೆಯಲ್ಲಿರುವಂತಹ ಮುಖ್ಯೋಪಾಧ್ಯಾಯರು ಏನಿದ್ರಲ್ಲ, ಅವ್ರು ಹೇಳ್ತಾ ಬಂದಿದ್ದೇನು, ನನಗೆ ಡಿ ಡಿ ಪೈ ಆರ್ಡರ್ ಇಲ್ಲದ ಹೊರತು ನಾನು ಯಾರನ್ನು ಕೂಡ ಇಲ್ಲಿಗೆ ಡೆಪ್ಟೇಷನ್ ಕರೆಸ್ಕೊಳ್ಳಲ್ಲ ಅಂತ ಒಂದು ತಿಂಗಳು ತಿಪ್ಪೆ ಸಾರಿಸ್ತಾ ಬಂದರು. ಇದ್ದಕ್ಕಿದ್ದಾಗೆ ಇದ್ದಕ್ಕಿದ್ದಾಗೆ ಅವರು ಆ ಯಾರೋ ಒಬ್ಬರನ್ನ ಡೆಪ್ಟೇಷನ್ ಕಳಿಸಿದ್ರಲ್ವ, ಅವರನ್ನು ಅವರು ಅಲ್ಲಿ ಹಾಜರುಪಡಿಸ್ಕೊಂಡು ಅಲ್ಲಿ ಪಾಠ ಮಾಡೋದಕ್ಕೆ ಬಿಟ್ಟರು ಪಾಠ ಮಾಡೋದಕ್ಕೆ ಬಿಟ್ಟರು. ಮತ್ತು ಇನ್ನೊಂದು ಸಾಲಕ್ಕೆ ಇನ್ನೊಂದೇನೆಂದರೆ, ಅಲ್ಲಿರುವಂತಹ ನೋಡಿ ಏನು ಈ ಕ್ಷೇತ್ರ ಮಾದರಿ ಶಾಲೆ ಏನಿದೆ, ಆ ಶಾಲೆಯಲ್ಲಿ ಈಗ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಿರುವಂತಹ ಸಿದ್ದಪ್ಪನವರು ಅವರು ಬಿ ಆರ್ ಪಿ, ಅವರು ಬಿ ಆರ್ ಸಿ ಸಿಬ್ಬಂದಿ. ಅವರು ಒಂದು ಹೈಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದವ್ರನ್ನ ಬಿ ಆರ್ ಸಿ ಕಚೇರಿಗೆ ಅವ್ರನ್ನ ನಿಯೋಜನೆಗೊಳ್ತಾರೆ. ಆ ನಂತರ ಈ ಕ್ಷೇತ್ರ ಮಾದರಿ ಶಾಲೆಗೆ ಮುಖ್ಯೋಪಾಧ್ಯಾಯರಾಗಿ ಮತ್ತೊಂದು ಹುದ್ದೆಯನ್ನು ಅವರಿಗೆ ಹೆಚ್ಚುವರಿಯಾಗಿ ಕೊಟ್ಟಿದ್ದಾರೆ. ಇತ್ತ ಅವರು ಅಲ್ಲಿರುವಂಥ ಏನು ಎಚ್ ಎಂ ಸಿದ್ದಪ್ಪ ಅಂತಿದ್ದಾರೆ, ಅವರು ಈ ಬಿ ಆರ್ ಸಿ ಒಳಗೆ ಕೆಲಸ ಮಾಡಬೇಕಾ, ಅಥವಾ ಇಲ್ಲಿ ಎಚ್ ಎಮ್ ಆಗಿ ಕೆಲಸ ಮಾಡಬೇಕಾ, ಅಥವಾ ಅಲ್ಲಿ ಒಂದು ಹೈಸ್ಕೂಲ್ನ ಟೀಚರು ಅಲ್ಲಿ ಕೆಲಸ ಮಾಡಬೇಕಾ? ಹ್ಞೂ ಯಾಕೆ ಈಗ ಇನ್ನೂ ಒಂದಷ್ಟು ಜನ ಈಗ ಹಂಗೆ ಇದು ಒಬ್ಬರಿಂದಲೇ ಇಷ್ಟೆಲ್ಲ ಸಾಧ್ಯ ಆಗುತ್ತೆ ಅಂದರೆ ಅಲ್ಲಿ ಕೆಲಸ ಇಲ್ವಂತನ, ಅಥವಾ ಇವರು ಮಾಡೋರು ಅಷ್ಟು ಫಾಸ್ಟ್ ಇದಾರಂತನ? ಯಾಕಂದರೆ ಯಾವಾಗಲೂ ಆ ಕ್ಷೇತ್ರ ಮಾದರಿ ಶಾಲೆಗೆ ಹೋಗಿ ಎಚ್ ಎಮ್ ನೋಡಬೇಕು ಅಂತ ಹೋದರೆ ಅವ್ರು ಯಾವಾಗಲೂ ಬಿ ಆರ್ ಸಿಯಲ್ಲೇ ಇರ್ತಾರೆ, ಬಿ ಆರ್ ಸಿ ಕಚೇರಿಯಲ್ಲಿ ಇರ್ತಾರೆ. ಅವ್ರ ಜನಗಳಿಗೆ ಸಿಗೋ ಲೆಕ್ಕಕ್ಕಿಲ್ಲ. ಕೇಳಿದರೆ ಸರ್ ನಂದು ಇಲ್ಲಲ್ಲ ಸರ್, ನಾನು ಇಲ್ಲಿ ಪ್ರಭಾರಿ ಅಷ್ಟೇ, ಅಲ್ಲಿ ನನ್ನ ಕೆಲಸ ಅಂತಾರೆ. ಹ್ಞೂ ಏನಾಗಿದೆ, ಭಾಳಷ್ಟು ಜನ ಈ B R C C R P ಏನೇನೆಲ್ಲ ಉಟ್ಕೊಂಡಾದ್ಮೇಲೆ ಕೆಲವರು ಫೀಲ್ಡಲ್ಲಿದ್ದೀನಿ, ಇನ್ನು ಕೆಲವರು ನನ್ನ ಮೂಲ ಸ್ಥಾನದಲ್ಲಿದ್ದೀನಿ, ಇನ್ನು ಕೆ ಇಲ್ಲ ಬಿ ಆರ್ ಸಿ ಕಚೇರಿಯಲ್ಲಿದ್ದೀನಿ. ಇದೇ ರೀತಿ ಕಾಲ ತಳ್ಳೋದಾಗೋಗಿದೆ. ಸರಿ, ಈಗ ಏನು ನಿಯೋಜನೆ ಮಾಡಿದ್ದಾರೆ, ಡೆಪ್ಟೇಷನನ್ನು ಕ್ಷೇತ್ರ ಮಾದರಿ ಶಾಲೆಗೆ ಏನು ಆ ಶಿಕ್ಷಕರನ್ನು ತಂದಿದ್ದಾರೆ ಅಂಥ ಅವಶ್ಯಕತೆ ಏನಿತ್ತು? ಯಾಕೆಂದರೆ ಈಗ ಅತಿಥಿ ಶಿಕ್ಷಕರ ನೇಮಕಾತಿ ನಡೀತಾ ಇರುವಂತಹ ಸಂದರ್ಭದಲ್ಲಿ, ಅತಿಥಿ ಶಿಕ್ಷಕರ ನೇಮಕಾತಿ ನಡೀತಿರುವಂಥ ಸಂದರ್ಭದಲ್ಲಿ ಒಂದು ಶಾಲೆಯಲ್ಲಿ ಇದ್ದಂತಹ ಒಬ್ಬ ಶಿಕ್ಷಕರನ್ನು ಅಲ್ಲಿಗೆ ನಿಯೋಜನೆ ಮಾಡುವಂಥದ್ದೇನಿತ್ತು? ಹೋಗಿ ಅಲ್ಲಿಗೆ ಯಾರೂ ಅತಿಥಿ ಶಿಕ್ಷಕರೇ ಸಿಗ್ತಾ ಇಲ್ಲ, ಹ್ಞೂ ಅತಿಥಿ ಶಿಕ್ಷಕರೇ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಅಲ್ಲಿ ಒಂದು ಶಾಲೆಯಲ್ಲಿ ಕಡಿಮೆ ಮಕ್ಕಳಿದ್ರು, ಹಂಗಾಗಿ ಅವ್ರನ್ನ ತಂದು ಇಲ್ಲಿ ಹಾಕಿದೀವಪ್ಪ ಅಂತ ಹೇಳೋದಕ್ಕೆ ಎಷ್ಟು ಜನ ಅರ್ಜಿಗಳನ್ನು ಹಾಕಿ ಕಾಯ್ತಾ ಇದ್ದಾರೆ. ಆಗ ನೋಡಿದರೆ ಅತಿಥಿ ಶಿಕ್ಷಕರ ನೇಮಕಾತಿ ಒಂದು ದೊಡ್ಡ ಕತೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತಾ ಹೋಗೋಣ. ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಅತಿಥಿ ಶಿಕ್ಷಕರ ನೇಮಕಾತಿಯ ಅದು ಆ ಒಂದು ಕಥೆಯನ್ನು, ಅದ್ಭುತವಾದ ಅಮೋಘವಾದ ಕಥೆನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ. ಈಗ ಸದ್ಯಕ್ಕೆ ಈ ಡೆಪ್ಟೇಷನ್ ಕಥೆಯನ್ನು ಮಾ ನೋಡೋಣ. ಏನಾಯಿತು? ಹೀಗೆ ಕಾಯ್ತಾ ಇರುವಂಥ ಅತಿಥಿ ಶಿಕ್ಷಕರಿಗೆ ಅರ್ಜಿ ಹಾಕೊಂಡು ಕಾಯ್ತಾ ಇರುವಂಥ ಸಂದರ್ಭದಲ್ಲಿ ಇವರು ವಿನಾಕಾರಣ ಒಂದು ಶಾಲೆ ಒಬ್ಬ ಶಿಕ್ಷಕರನ್ನು ಇಲ್ಲಿಗೆ ನಿಯೋಜನೆ ಮಾಡುವಂಥದ್ದು ಏನಿತ್ತು? ಇನ್ನೊಂದು ಉದಾಹರಣೆ, ಕಾಟ್ನಾಯಕನಹಳ್ಳಿ ಅನ್ನೋಂಥದ್ದು ಗ್ರಾಮದಲ್ಲಿ ಅಲ್ಲಿ ಎಚ್ ಎಮ್ ಇಲ್ಲ, ಅವರು ರಿಟೈರ್ಡ್ ಆದರು. ಆ ಜಾಗಕ್ಕೆ ಪ್ರಭಾರಿಯಾಗಿ ಯಾರನ್ನ ತರಬೇಕು? ಅಲ್ಲಿ ಇದ್ದಂಥ ಒಬ್ಬ ಸೀನಿಯರು ಯಾವುದಾದ್ರೂ ಶಿಕ್ಷಕರನ್ನ ತರಬೇಕು. ಅಲ್ಲಿ ಸೀನಿಯರ್ ಯಾರು ಇರ್ತಾರೆ ಅವರಿಗೆ ಆ ಹುದ್ದೆಯನ್ನು ಕೊಡಬೇಕು. ಸೊ ಅಲ್ಲಿ ಒಬ್ಬ ದೈಹಿಕ ಶಿಕ್ಷಕರಿದ್ದಾರೆ. ದೈಹಿಕ ಶಿಕ್ಷಕರಿಗೆ ಆ ಏನು ಮುಖ್ಯೋಪಾಧ್ಯಾಯರ ಪದ್ ಪ್ರಭಾರ ಹುದ್ದೆಯನ್ನು ಕೊಟ್ಟು ಅದನ್ನು ಕೂರಿಸಿದ್ದಾರೆ. ಆ ಕಾಟ್ನಾಯಕನಹಳ್ಳಿಗೆ ಸಂಬಂಧಪಟ್ಟಂಗೆ ಅದೊಂದು ದೊಡ್ಡ ಪುರಾಣ. ಆ ಆ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಈಗ ಮಾಜಿ ಅವರೇ ಸ್ವತಃ ಡಿ ಡಿ ಪಿ ಅವರಿಗೆ ಒಂದು ಕಂಪ್ಲೇಂಟ್ ಮಾಡ್ತಾರೆ ಕಂಪ್ಲೇಂಟ್ ಮಾಡ್ತಾರೆ ಅಧ್ಯಕ್ಷ ಏನು ಮಾಜಿ, ಈಗ ಮಾಜಿ, ಆಗ ಹಾಲಿ ಇದ್ದಾಗ ಒಂದು ಕಂಪ್ಲೇಂಟನ್ನು ಮಾಡಿದ್ದಾರೆ. ಏನು, ಖಾಲಿ ಚೆಕ್ಗೆ ಎಚ್ ಎಮ್ ಸೈನ್ ಹಾಕ್ಸ್ಕೊಂಡಿದ್ದಾರೆ ಸೈನ್ ಹಾಕ್ಸ್ಕೊಂಡಿದ್ದಾರೆ. ಆ ಚೆಕ್ಗಳನ್ನು ಯಾ ಯಾಕೆ ಅಂದರೆ ಅದು ಬಿ ಒ ಕೇಳಿದರು, ಬಿ ಒ ಕೊಡಬೇಕು ಅಂತ ಏನೆಲ್ಲ ಕಥೆನ ಹೇಳ್ಬಿಟ್ಟು ಅವರು ಡಿ ಡಿ ಪಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆಲ್ಲ ಒಂದು ಕಂಪ್ಲೇಂಟನ್ನು ಮಾಡಿದ್ದಾರೆ. ಅದು ನೋಡೋಣ ಅದು ಕತೆ ಏನಾಗುತ್ತೆ ಅಂತ. ಹೀಗೆ ಇವರು ಅಲ್ಲಿ ಒಬ್ಬ ಶಿಕ್ಷಕರಿದ್ದಾರೆ ಸೀನಿಯರು, ಅವರನ್ನು ಬಿಟ್ಟು ಜೂನಿಯರ್ ಒಬ್ಬ ದೈಹಿಕ ಶಿಕ್ಷಕರಿಗೆ ಇವರು ಎಚ್ ಎಮ್ ಹುದ್ದೆಯನ್ನು ಪ್ರಭಾರೆ ಮುಖ್ಯೋಪಾಧ್ಯಾಯರಾಗಿ ಅಧಿಕಾರ ವಹಿಸ್ಕೊಳ್ಳಿ ನೀವು, ಅದು ಏನೋ ಜವಾಬ್ದಾರಿ ವಹಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಡ್ತಾ ಹೋಗ್ತಾರೆ. ಇದನ್ನೆಲ್ಲ ನೋಡ್ತಾ ಹೋದಾಗ ಇದಕ್ಕೆಲ್ಲ ಯಾರು ಪರ್ಮಿಷನ್ ತಗೊಂಡಿದ್ದಾರೆ ಇವರು? ಅಲ್ಲಿ ಕೇಳಿದರೆ ಅವರು ಡಿ ಡಿ ಪಿ ಇನ್ನು ಡಿ ಡಿ ಪಿ ಆಫೀಸಲ್ಲಿ ಅವ್ರನ್ನ ಕೇಳಿದಾಗ ಅವರಿಂದ ನಮಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಆ ಏನು ಡಿ ಡಿ ಪಿ ಕಡೆಯಿಂದ ಬರುವಂಥ ಉತ್ತರ. ಮತ್ತು ನಮ್ಮನ್ನು ಕೇಳಿ ಅವ್ರು ನಮ್ಮ ಪರ್ಮಿಷನ್ ತಗೊಂಡ ಮೇಲೇ ಈ ರೀತಿ ಡೆಪ್ಟೇಷನ್ ಮಾಡಬೇಕು, ಇಲ್ಲಾಂದರೆ ಬರಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಈಗ ಡಿ ಡಿ ಪಿ ಅವರ ಅನುಮೋದನೆ ಇಲ್ಲದೆ ಅನುಮೋದನೆ ಇಲ್ಲದೆ ಇವರ ಡೆಪ್ಟೇಷನ್ ಮಾಡಾಗಿದೆ ಡೆಪ್ಟೇಷನ್ ಮಾಡಾಗಿದೆ. ಈಗ ಕೇಳಿದ್ರೆ ಏನು ಹೇಳ್ತಾರೆ, ಸರ್ ನಾವು ಈಗ ಒಂದು ನಿಮಗೊಂದು ಲೆಟ್ರ್ ಕೊಡ್ತೀವಿ ಅಂತ ಹೇಳಿ ಡಿ ಡಿ ಪಿ ಅವರಿಗೆ ಒಂದು ಸಬೂಬನ್ನು ಹೇಳ್ತಿದ್ದಾರೆ. ಡಿ ಡಿ ಪಿ ಅವ್ರಿಗೆ ಈಗ ಒಂದು ಲೆಟ್ರ್ ಕಳಿಸ್ತಾರಂತೆ. ಹ್ಞೂ ಒಂದು ಲೆಟ್ರ್ ಕಳಿಸೋದು ಈಗ ಏನೋ ನಾವು ಹಿಂಗೆ ನಿಯೋಜನೆಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಏನೋ ಹೇಳ್ತಾರೆ, ಕಾರಣಾಂತರದಿಂದ ಅಥವಾ ತುರ್ತು. ಎಂಥದ್ದು ತುರ್ತು ಇಲ್ಲ ಇಲ್ಲಿ. ಯಾಕೆ ತುರ್ತು ಇಲ್ಲ ಅಂದರೆ ಅತಿಥಿ ಶಿಕ್ಷಕರ ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೋಸ್ಕರ ಸುಮಾರು ಜನ ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಹಾಕ್ಕೊಂಡು ಹ್ಞೂ ಅತಿಥಿ ಶಿಕ್ಷಕರ ಅರ್ಜಿಯನ್ನು ಹಾಕೊಂಡು ಕಾಯ್ತಾ ಇದ್ದಾರೆ. ಬಿಡಪ್ಪ, ಇಲ್ಲಿ ಯಾರೂ ಇಲ್ಲ ಅಂದಾಗ ಅದನ್ನು ಮಾಡ್ಬೋದಾಗಿತ್ತು. ಒಬ್ಬ ಅತಿಥಿ ಶಿಕ್ಷಕ ಏನು ನಿರುದ್ಯೋಗಿ ಅಂತ ಕಾಯ್ತಿದ್ದಾನೆ, ಅವ್ರಿಗೊಂದು ಕೆಲಸ ಸಿಕ್ಕಂಗೆ ಆಗ್ತಾ ಇತ್ತು, ಕೆಲಸ ಸಿಕ್ಕಂಗೆ ಆಗ್ತಾ ಇತ್ತು. ಅಷ್ಟೇ ಅಲ್ಲದೆ ಈ ಡೆಪ್ಟೇಷನ್ ಆಗಿರೋ ಹಿಂದೆ ಬೇರೆ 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 ಕಾರಣಗಳು ಇರ್ತವೆ ಕಾರಣಗಳಿರ್ತವೆ ಸೊ ಈಗ ಡಿ ಡಿ ಪಿ ಅವರು ಡಿ ಡಿ ಪಿ ಅವರು ನಿಮ್ಮ ಗಮನಕ್ಕೆ ಈ ವಿಷಯ ತರ್ತಾಯಿದ್ದೀವಿ. ಈಗ ನೀವು ಈ ಕೊಡಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ರಮ ವಹಿಸದೇ ಇದ್ದರೆ ಇಡೀ ಸಾರ್ವಜನಿಕ ಶಿಕ್ಷಣ ಇಲಾಖೆ ಗಬ್ಬೆದ್ದೋಗುತ್ತೆ. ಅದಕ್ಕಿನ್ನೂ ಸಾಕಷ್ಟು ಉದಾಹರಣೆಗಳನ್ನು ನಾವು ಕೊಡ್ತೇವೆ. ಅಲ್ಲಿ ಆಗಿರುವಂತಹ ಅಕ್ರಮಗಳು ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಅದರ ಸಾಕ್ಷಿ ಸಮೇತವಾಗಿ ನಿಮ್ಮಗಳ ಗಮನಕ್ಕೆ ತರ್ತೇವೆ ತರ್ತೇವೆ. ಈಗ ಸದ್ಯಕ್ಕೆ ಒಬ್ಬ ಮೇಲಾಧಿಕಾರಿಯ ಅನುಮತಿ ಇಲ್ಲದೆ ಅನುಮತಿ ಇಲ್ಲದೆ ಇಲ್ಲಿ ಏನು ಇವರದೇ ಮನಸ್ಸೋ ಇಚ್ಛೆ ಆಡ್ತಿರುವಂಥ ಆಟಕ್ಕೆ ಕಡಿವಾಣ ಹಾಕಬೇಕು. ತಮ್ಮ ಹುದ್ದೆ, ತಮಗಿರುವಂಥ ಅಧಿಕಾರ, ಅವರ ವ್ಯಾಪ್ತಿ ವೈಲೇಷನ್ ಆಗಿದ್ದರೆ ಅದಕ್ಕೆ ಕ್ರಮ ಆಗಲೇಬೇಕು. ಇಲ್ಲ ಅಂದರೆ ಒಂದು ಶಿಕ್ಷಣ ಇಲಾಖೆಯಲ್ಲಿ ಯಾವ ಇಲಾಖೆ ಏನಾದರೂ ಒಂದಷ್ಟು ಅದು ಇದು ಆದರೆ ನಡೆದೋಗುತ್ತೆ. ಆದರೆ ಒಂದು ಶಿಕ್ಷಣ ಮತ್ತು ಆರೋಗ್ಯ ಈ ಎರಡು ಇಲಾಖೆಗಳು ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಇಲ್ಲ ಅಂದರೆ ಇಡೀ ದೇಶ ಗಬ್ಬು ನಾರ್ತದೆ, ಗಬ್ಬು ನಾರ್ತದೆ. ಸುಳ್ಳು, ಮೋಸ, ದಗ ಇಂಥವು ಈ ಇಲಾಖೆಗಳಲ್ಲಿ ಇರಬಾರ್ದು. ಯಾಕಂದರೆ ಇವೇ ಸಮಾಜದ ಸ್ವಾಸ್ಥ್ಯ. ಇವು ಹಾಳಾದರೆ ಹಾಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಮಸ್ಕಾರ.